ಸಂವಿಧಾನಬದ್ಧವಾಗಿ ಆರು ಜಿಲ್ಲೆಗಳಲ್ಲಿ ತಳವಾರ ಸಮಾಜಕ್ಕೆ ನೀಡಬೇಕಾದ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರವನ್ನು ಹಾಗೂ ನೌಕರರಿಗೆ ಸಿಂಧುತ್ವ ನೀಡದೇ ಇರುವುದನ್ನು ಖಂಡಿಸಿ ಏಪ್ರಿಲ್ ಇಪ್ಪತ್ತೈದರಂದು ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ತಳವಾರ ಸಮಾಜದ ರಾಜ್ಯ ಅಧ್ಯಕ್ಷ ಸರ್ದಾರ್ ರಾಯಪ್ಪ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂವಿಧಾನಬದ್ಧವಾಗಿ ಆರು ಜಿಲ್ಲೆಗಳಲ್ಲಿ ತಳವಾರ ಸಮಾಜಕ್ಕೆ ನೀಡಬೇಕಾದ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರವನ್ನು ಹಾಗೂ ನೌಕರರಿಗೆ ಸಿಂಧುತ್ವ ನೀಡದೇ ಇರುವುದನ್ನು ಖಂಡಿಸಿ ಏಪ್ರಿಲ್ ಇಪ್ಪತ್ತೈದರಂದು ಯಡ್ರಾಮಿ ತಾಲೂಕಿನ ಕಣ್ಮೇಶ್ವರ ಗ್ರಾಮದಿಂದ ಕಲಬುರಗಿ ನಗರದ ಪ್ರಾದೇಶಿಕ ಆಯುಕ್ತರ ಕಚೇರಿವರೆಗೆ ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಹತ್ತರಿಂದ ಹದಿನೈದು ದಿನಗಳ ಕಾಲ ಪಾದಯಾತ್ರೆ ನಡೆಯಲಿದ್ದು, ಕೊನೆ ದಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯ ಮುಂಭಾಗದಲ್ಲಿ ತಳವಾರ ಸಮಾಜಕ್ಕೆ ಎಸ್ಟಿ ಪ್ರಮಾಣ ಪತ್ರ ನೀಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಐದು ವರ್ಷ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ರು ಕೂಡ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ನಮ್ಮ ಒಂದು ಈ ವಿಷಯದಲ್ಲಿ ಸಂಪೂರ್ಣ ಸಂವಿಧಾನ ಉಲ್ಲಂಘನೆ ಅದ, ಕಾನೂನು ಏನಪ್ಪ ಅಂದ್ರೆ ಗಾಳಿಗೆ ತೂರಿ ತಮ್ಮ ವೈಯಕ್ತಿಕ ಖಾಸಗಿ ಸರ್ಕಾರ ನಡೆಸಂಗೆ ಇದ್ದಂಗೆ ಇದೆ. ಇಲ್ಲಿ ಯಾವುದೇ ರೀತಿ ಸ ತಳವಾರ ಸಮಸ್ಯೆ ಇದ್ದರೂ ಕೂಡ ಅದನ್ನು ಎಲ್ಲ ಇಲ್ಲಿಯ ಜನಪ್ರತಿನಿಧಿಗಳು, ಸಂಸದರು, ಶಾಸಕರು ಭಾಳ ಕೆಳಮಟ್ಟದಿಂದ ನೋಡ್ತಾರೆ, ಕಡೆಗಣಿಸ್ತಾ ಇದ್ದಾರೆ. ನಾವು ಏನೇ ಕೇಳಿದ್ರು ಕೂಡ ಅದಕ್ಕೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ನಾವು ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ಕಡೆ ಎಲ್ಲಿಯೂ ಇಲ್ಲ. ನಾವು ಕೂಡ ಕರ್ನಾಟಕ ರಾಜ್ಯದಾಗ ಇದ್ದೀವಿ. ಇದೇ ಪಕ್ಕದ ಬಿಜಾಪುರದಲ್ಲಿ ಎಲ್ಲ ಕಡೆಗೆ ಕೊಡ್ತಾ ಇದ್ದಾರೆ, ಕಲಬುರಗಿಯಲ್ಲಿ ಕೊಡ್ತಾ ಇಲ್ಲ. ಕೇಳಿದರೆ ಹಾರಿಕೆ ಉತ್ತರಗಳು ನೀಡ್ತಾ ಇದ್ದಾರೆ. ಸರ್ಕಾರ ಸುತ್ತೋಲೆ ಹೊರಡಿಸಿದ್ರೆ ನಿಮ್ಗೆ ಕೊಡಬೇಡ ಅಂತ ಹೇಳ್ಯಾರಂತಾರೆ, ಮುಖ್ಯಮಂತ್ರಿಗಳು ಕೊಡಬೇಡ ಅಂತ ಹೇಳ್ಯಾರ, ಕೋರ್ಟ್ನಾಗ ಕೇಸ್ ಅದ ಅಂತ ಹೇಳ್ತಾರೆ, ಜಿಲ್ಲಾಧಿಕಾರಿಗಳು ಕೊಡಬೇಡ ಅಂತ ಹೇಳ್ಯಾರ ಅಂತೇಳಿ ಗ್ರೇಡ್ ತಹಶ್ ತಹಶೀಲ್ದಾರ್ ಹೇಳ್ತಾರೆ. ಕೊಡಬೇಡ ಅಂತ ಹೇಳಿದ್ದಕ್ಕಾಗಿ ನಿಮ್ಮಲ್ಲಿ ಏನಾದರೂ ಒಂದು ಸುತ್ತೋಲೆ ಸರ್ಕಾರದ್ದು, ರಾಜ್ಯ ಸರ್ಕಾರದಾಗಲಿ, ಜಿಲ್ಲಾಧಿಕಾರಿಗಳದಾಗಲಿ, ಮತ್ತು ಇದ್ದಿದ್ರೆ ಸಂಬಂಧಿಸಿದ ಯಾವುದೇ ಒಂದು ಇಲಾಖೆಯಲ್ಲಿ ಸಂಬಂಧಿಸಿ ನಿಮ್ಗೆ ಏನಾರ ದಾಖಲಾತಿಗಳು ಅಂತ ಕೇಳಿದ್ರೆ ಅದಕ್ಕೆ ಯಾವುದೇ ಇಲ್ಲ. ಹಾಗಿದ್ರೆ ಇಲ್ಲಿ ನಮ್ಮಲ್ಲಿ ಏನು ಲಿಖಿತ ಸಂವಿಧಾನ ಅದನ್ನ ಅಲಿಖಿತ ಸಂವಿಧಾನ ಇದೆ. ಬರೀ ಬಾಯಿ ಮಾತಲ್ಲಿ ಮೌಖಿಕ ಹಾರಿಕೆ ಉತ್ತರ ನೀಡ್ತಾರೆ. ಕೇಳಿದರೆ ಯಾವುದೇ ಒಂದು ದಾಖಲಾತಿ ರೂಪದಲ್ಲಿ ನೀಡ್ತಾಯಿಲ್ಲ. ಯಾರೋ ನಮಗೆ ಸಂಬಂಧಿಸಿದವರು ಒಬ್ರು ಯಾರೋ ಕಂಪ್ಲೇಂಟ್ ಕೊಂಡ್ರಂದ್ರೆ ಅವ್ರಿಗೆ ಕಂಪ್ಲೇಂಟ್ ದೂರದಾರಿಗೂ ಕೂಡ ಆ ವಿಚಾರಣೆಗೆ ಕರೆಯಲ್ಲ, ನಮಗೆ ಕರೀತಾರೆ. ಮತ್ತು ಇನ್ನೊಂದು ಏನು ವಿಶೇಷ ಅಂದ್ರೆ, ಒಂದೇ ಇವತ್ತು ನೋಟಿಸ್ ಕಳಿಸ್ತಾರೆ, ಮರುದಿನನೇ ಬರ್ಬೇಕಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ವಾರ ಹದಿನೈದು ದಿನ ಕೊಟ್ಟು ನಮ್ಮ ಮ್ಯಾಗ ಯಾರು ದೂರು ಕೊಟ್ಟರೆ ಅವ್ರಿಗೂ ಕರೆಸಿ ಅವ್ರ ದಾಖಲಾತಿಗಳು ಏನದಾವ, ನಿಮ್ಮ ಏನದಾವ ಒಂದು ಪರಿಶೀಲಿಸಿ ಒಂದು ನಿರ್ಧಾರ ತೊಗೊಳಕಿಲ್ಲ. ಅದು ಏನಪ್ಪ ಅಂದರೆ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿಯವರು ವರದಿ ಕೊಟ್ಟರು ಕೂಡ ಒಂದೊಂದು ತಿಂಗಳ ಗಟ್ಟಲೆ, ಒಂದು ವರ್ಷಲಿಂದ ಯಾದಗಿರಿ ಜಿಲ್ಲಾಧಿಕಾರಿಗಳು ಸಿಂಧುತ್ವ ಕೊಡ್ತಾ ಇಲ್ಲ. ಹೀಗೆ ಹಲವಾರು ಸಮಸ್ಯೆಗಳದಾವ, ಅವ್ರನ್ನ ಯಾರೂ ಕೇಳ್ತಾ ಇಲ್ಲ. ಪ್ರಾದೇಶಿಕ ಆಯುಕ್ತರು ಇಟ್ಕೊಂಡು, ಸರ್ಕಾರ ಕಾರ್ಯದರ್ಶಿಗಳು ಇಟ್ಕೊಂಡು, ಸರ್ಕಾರದವ್ರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಮಿನಿಸ್ಟ್ರುಗಳಿಗೆ, ಮುಖ್ಯಮಂತ್ರಿಗಳು ಬರೆದ್ರು ಕೂಡ ಇದರೊಳಗೆ ನೀರಸ ಪ್ರತಿಕ್ರಿಯೆ. ಸುಮ್ಮನೆ ಕಾಟಾಚಾರಕ್ಕೊಂದು ಒಂದು ಯಾವುದೋ ಒಂದು ಫಾರ್ವರ್ಡ್ ಮಾಡ್ತಾರೆ ಲೆಟ್ರ್, ಮುಂದಿನ ಅದಕ್ಕೆ ಯಾವುದೇ ರೀತಿ ಸೂಕ್ತವಾದ ನಿರ್ಧಾರ ಅಥವಾ ಕ್ರಮ ಕೈಗೊಳ್ಳೋದಿಲ್ಲ. ಹೀಗಿದೆ. ಅದಕ್ಕಲ್ಲಿ ನಾವು ಉದ್ದೇಶಪೂರ್ವಕ ಇವತ್ತು ಏನಪ್ಪ ಅಂದ್ರೆ ಅಲ್ಲಿಂದ ಪಾದಯಾತ್ರೆ ಹಾಕೊಂಡು ಸರ್ಕಾರಕ್ಕೊಂದು ನಾವು ಚಾಲೆಂಜ್ ಹಾಕ್ತೀವಿ. ಕರ್ನಾಟಕದೊಳಗೆ ಏಯ್ಟಿ ಏಯ್ಟ್ ಹೆಚ್ಚು ಹೊರತುಪಡಿಸಿ ನಿಮ್ಮಲ್ಲಿ ಇನ್ನೊಂದು ತಳವಾರ ಇದ್ರೆ ಕೊಟ್ಟರೆ ನಾವು ಇವತ್ತೇ ನಾವು ಸರ್ಟಿಫಿಕೇಟ್ ಬಿಡೋದು ಕೇಳ್ತೀವಿ ಅಂತೇಳಿ. ನಿಮ್ಮಲ್ಲಿ ಏನೂ ಇಲ್ಲ, ತಳವಾರ ಬೋಯಿಗೇನಿಲ್ಲ. ತಳವಾರ ಬೋಯಿ ರಾಜ್ಯ ಹಿಂದುಳಿದ ಆಯೋಗದವ್ರಿಗೂ ಕೂಡ ಕೇಳಿದ್ವಿ, ತಳವಾರ ಬೋಯಿ ಗೆಜೆಟ್ ಇಲ್ಲ, ಏನಿಲ್ಲ. ಅದು ನಮ್ಗೆ ತೊಂದರೆ ಪಡಿಸೋ ಸಲುವಾಗಿ ಅಟಲ್ಜಿ ಜನಸ್ನೇಹದೊಳಗೆ ತಳವಾರ ಬೋಯಿ ಅಂತ ಕೆಟಗರಿಯನ್ನು ಅಲ್ಲಿ ಇಟ್ಟರು. ಅದ್ರ ಜೊತೆಗೆ ಪರಿಶಿಷ್ಟ ಪಂಗಡದೊಳಗೆ ಮೂರು ಎಸ್ ಟಿ ಇಟ್ಟರು. ಇರೋದು ರಾಜ್ಯದಲ್ಲಿ ಒಂದೇ ತಳವಾರದ, ಅದಕ್ಕೆ ಒಂದಕ್ಕೆ ಸುತ್ತೋಲೆ ಒಂದಕ್ಕೆ ಗೆಜೆಟ್ ಇರೋದು ಬಿಟ್ಟು ಉಳಿದಕ್ಕೆ ಯಾವುದಕ್ಕಿಲ್ಲ ಅಂದ್ರೂ ಅಟಲ್ಜಿ ಜನಸ್ನೇಹಿ ಕೇಂದ್ರದೊಳಗೆ ತಂತ್ರಾಂಶದೊಳಗೆ ನಾಲ್ಕು ತಳವಾರ ಇಟ್ಟರು.
ಅದಕ್ಕೆ ಕೇಳಿದ್ರೆ ಯಾರೂ ಇಲ್ಲಿ ಯಾವುದೇ ಏನೂ ಇಲ್ಲ ಅಂತ ಸರ್ಕಾರನೇ ಹಿಂಬರ ಕೊಡ್ತದೆ ನಮ್ಗೆ. ಆದರೂ ಕೂಡ ಇವತ್ತು ಅದನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೊಂಟ್ರೆ. ಈ ರೀತಿ ಇಟ್ಕೊಂಡಿರೋದ್ರಿಂದ ನಮ್ಮ ಸಮಾಜದ ಎಲ್ಲ ಏನಪ್ಪ ಅಂದ್ರೆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ನೌಕರಿಗೆ, ರೈತರಿಗೆ ಎಲ್ಲರಿಗೂ ಕೂಡ ಇದರಿಂದ ದೊಡ್ಡ ಅನ್ಯಾಯ ಆಗ್ಲಕತ್ತದ. ಈ ಕಡೆ ಕೆಟಗರಿ ಒಂದಾಗೂ ಕೊಡ್ಲಿಕ್ಕೆ ತಯಾರಿಲ್ಲ, ಈ ಕಡೆ ಎಸ್ ಟಿದಾಗೂ ಕೊಡ್ಲಿಕ್ಕೆ ತಯಾರಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ನೀವು ಅಲ್ಲಿ ಇದ್ದೀರಿ ಇಲ್ಲಿ ಇದ್ದೀರಿ ಬರೀ ಹೇರಿಕೆ ಹಾಳೆ ಹೆಕ್ಕೆ ಉತ್ತರಗಳು ಕೊಡೋದು. ವಿಶೇಷವಾಗಿ ಈ ಸಾರಿ ಈ ಸಂದರ್ಭದಾಗ ಭಾಳ ವಿದ್ಯಾರ್ಥಿಗಳು ಈ ವರ್ಷ ಅಡ್ಮಿಷನ್.
ಸುಬೇದಾರ್ ಕೇರ್ ಆಸ್ಪತ್ರೆ, Kalburgi. Kalburgi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.